ಟಿಎಪಿಸಿಎಂಎಸ್ ಮೂರು ಸ್ಥಾನಗಳು ಕಾಂಗ್ರೆಸ್ ತೆಕ್ಕೆಗೆ. ಶಾಸಕ ಎನ್ ಶ್ರೀನಿವಾಸ್ ಅಭಿವೃದ್ಧಿ ಮಂತ್ರಕ್ಕೆ ಭರ್ಜರಿ ಗೆಲುವು. ನೆಲಮಂಗಲ ತಾಲೂಕು ವ್ಯವಸಾಯೋತ್ಪನ್ನಗಳ ಮಾರಾಟ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಇದೇ ಮೊದಲ ಬಾರಿಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಭರ್ಜರಿ ಜಯಭೇರಿ ಬಾರಿಸುವ ಮೂಲಕ ತಾಲೂಕು ಸಹಕಾರಿ ಕ್ಷೇತ್ರದಲ್ಲಿ ಹೊಸ ದಾಖಲೆ ಸೃಷ್ಟಿಸಿದ್ದಾರೆ. ಒಟ್ಟು ನಾಲ್ಕು ನಿರ್ದೇಶಕ ಸ್ಥಾನಗಳಲ್ಲಿ ಮೂರು ಸ್ಥಾನಗಳನ್ನು ಕಾಂಗ್ರೆಸ್ ಬೆಂಬಲಿಗರು ಗೆದ್ದುಕೊಂಡಿದ್ದಾರೆ. ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ನಡೆದ ಚುನಾವಣೆಯ ಫಲಿತಾಂಶಗಳು ಕಾಂಗ್ರೆಸ್ ಪಾಳಯದಲ್ಲಿ ಸಂಭ್ರಮಕ್ಕೆ ಕಾರಣವಾಯಿತು. ಬಿ ತರಗತಿ ಸಾಮಾನ್ಯ ಸ್ಥಾನದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಯಲಚಗೆರೆ ಹನುಮಂತರಾಜು ಅವರು ಇನ್ನೂರ ಇಪ್ಪತ್ತೊಂದು ಮತಗಳನ್ನು ಪಡೆದು ಸುಲಭ ಜಯ ಸಾಧಿಸಿದರು. ಬಿ ತರಗತಿ ಹಿಂದುಳಿದ ಪ್ರವರ್ಗ ಎ ಮೀಸಲು ಸ್ಥಾನದಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರಂಗಸ್ವಾಮಿ ಎಂಬಿ ಅವರು ಇನ್ನೂರ ನಲವತ್ತೆರಡು ಮತಗಳನ್ನು ಪಡೆದು ಗೆಲುವಿನ ನಗೆ ಬೀರಿದರು. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಲ್ಲಿ ಕಾಂಗ್ರೆಸ್ ಬೆಂಬಲಿಗ ಅಭ್ಯರ್ಥಿ ನರಸಿಂಹಮೂರ್ತಿ ಬಿಎನ್ ಅವರು ಇನ್ನೂರ ನಲವತ್ತು ಮತಗಳನ್ನು ಪಡೆಯುವ ಮೂಲಕ ಗೆಲುವು ದಾಖಲಿಸಿದರು. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಮರಿಯಪ್ಪ ಎಂ ನೂರ ಅರವತ್ತೈದು ಮತಗಳನ್ನು ಪಡೆಯುವ ಮೂಲಕ ಜಯ ಗಳಿಸಿದರು. ಒಟ್ಟು ನಾಲ್ಕು ಸ್ಥಾನಗಳಲ್ಲಿ ಮೂರು ಸ್ಥಾನಗಳು ಕಾಂಗ್ರೆಸ್ ಬೆಂಬಲಿಗರ ಪಾಲಾಗಿದ್ದು, ಉಳಿದ ಒಂದು ಸ್ಥಾನ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟದ ಪಾಲಾಗಿದೆ. ಇದೇ
ಟಿ ಎ ಪಿ ಎಂ ಸಿಗೆ ಚುನಾವಣೆ ನಡೆದಿದ್ದು, ಆ ಚುನಾವಣೆಯಲ್ಲಿ ಈ ಕಸಬಾ ಹೋಬಳಿಯಿಂದ ಸಾಮಾನ್ಯ ವರ್ಗದಿಂದ ಹನುಮಂತರಾಜು ಆದ ನಾನು ಆಯ್ಕೆಯಾಗಿದ್ದೀನಿ. ಅದೇ ರೀತಿ ಪರಿಶಿಷ್ಟ ಜನಾಂಗದಿಂದ ನಮ್ಮ ನರಸಿಂಹಮೂರ್ತಿಯವರು ಆಯ್ಕೆಯಾಗಿದ್ದಾರೆ. ಹಾಗೂ B C B C M A ವರ್ಗದಿಂದ ನಮ್ಮ ರಂಗಸ್ವಾಮಯ್ಯನವರು ಸಹ ಆಯ್ಕೆಯಾಗಿದ್ದಾರೆ. ನಮ್ಮ ಈ ಒಂದು ಚುನಾವಣೆಯಿಂದ ಟಿ ಎ ಪಿ ಎಂ ಸಿಯಲ್ಲಿ ನಮ್ಮ ಕೈಲಾದಂತಹ ಒಂದು ರೈತರಿಗೆ ನಮ್ಮ ನಮ್ಮ ಕೈಲಾದಂತಹ ಸಹಾಯವನ್ನು ಮಾಡಲು ನಾವು ಇಚ್ಛಿಸ್ತೀವಿ. ಅದೇ ರೀತಿ ಈ ಒಂದು ಚುನಾವಣೆಗೆ ಸಹಕರಿಸಿದಂಥ ಪ್ರಥಮವಾಗಿ ನಮ್ಮ ಕಾಂಗ್ರೆಸ್ಸಿನ ಶಾಸಕರಾದಂಥ ಶ್ರೀನಿವಾಸ್ ಸರ್ ಅವ್ರಿಗೂ ಹಾಗೂ ಕಸಬಾ ಹೋಬಳಿಯ ಪ್ರತಿಯೊಬ್ಬರು ಮುಖಂಡ ಆಗುತ್ತೆ ಪ್ರತಿಯೊಬ್ಬ ಮುಖಂಡರಿಗೂ ಸಹ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಸಹ ಈ ಹಿಂದೆ ಈಗಾಗಲೇ ಈ ಸಹಕಾರ ಸಂಘಗಳಲ್ಲಿ ನೆಲಮಂಗಲ ತಾಲೂಕಿನಲ್ಲಿ ಬಹಳ ಹಿರೀಕರಿದ್ದಾರೆ. ಬಹಳ ಹಿರೀಕರು ಬಹಳ ಒಂದು ಈ ಸಹಕಾರ ಸಂಘ ಬೆಳವಣಿಗೆಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಬಹಳ ಸಹಕರಿಸಿದ್ದಾರೆ.
ಎಲ್ಲರೂ ಕ್ರಾಸ್ ಔಟ್ ಮಾಡೋರು. ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಎಲ್ಲ ಕ್ರಾಸ್ ಮಾಡೋರು.
ಅವ್ರಿಗೆಲ್ಲರಿಗೂ ಸಹ ಅವರ ಅವರು ಹಾಕಿಕೊಟ್ಟಂಥ ದಾರಿಯಲ್ಲಿ ನಾವು ಈ ಒಂದು ಕಾರ್ಯವೈಖರಿಯನ್ನು ನಡೆಸ್ಕೊಂಡು ಹೋಗ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾರ್ಯಾರು ಎಷ್ಟೆಷ್ಟು ಮಾಡೋರು ಅಂತ ಬರ್ಕೊಂಡು ನಾನು ನೋಡ್ತೀನಿ. ನಾನಂತೂ ಕರೆಕ್ಟಾಗಿ ಇದರಲ್ಲಿ ಎ ವರ್ಗದಲ್ಲಿ ಇಬ್ಬರು ಹಾಕ್ತೀವಿ, ಐದು ಹಾಕ್ತೀವಿ.
ಹೌದು, ಖಂಡಿತವಾಗಿ ಈ ಈ ಬಾರಿ ಕಾಂಗ್ರೆಸ್ ಬಹಳ ಅಧಿಕ ಒಂದು ಕ್ಷೇತ್ರಗಳಲ್ಲಿ ಗೆದ್ದಿದೆ.
U P Congress
ಕಾರಣ ಏನಂದ್ರೆ ನಮ್ಮ ಶಾಸಕರು ಒಂದ್ ಕಡೆ ಮಾಡ್ತಕ್ಕಂಥ ಉತ್ತಮವಾದ ಕೆಲಸ, ಅವರ ಕಾರ್ಯವೈಖರಿಗಳು ಬಹಳ ಅಚ್ಚುಕಟ್ಟಾಗಿ ಪ್ರತಿಯೊಂದು ಗ್ರಾಮದಲ್ಲಿಯೂ ಸಹ ಅವರು ವ್ಯವಸ್ಥಿತವಾಗಿ ಪ್ರತಿಯೊಂದು ಗ್ರಾಮ ಗ್ರಾಮವನ್ನು ಹುಡುಕಿ ಸಹ ಅಭಿವೃದ್ಧಿ ಮಾಡೋ ಕಡೆ ಹೊರಟಿದ್ದಾರೆ.
ಮಿಕ್ಸ್ ತಗೊಂಡ್ರೆ ಎ ಶೇರಲ್ಲಿ ಐದು, ಬಿ ವರ್ಗದಲ್ಲಿ ಮೂ ಎಂಟು ಹಾಕ್ತೀವಿ ನಾವು. ಬಿ ಬಿ ವರ್ಗದಲ್ಲಿ ಇವಾಗ ನಾನು, ಹನುಮಂತರಾಜಣ್ಣ ಮತ್ತು ರಂಗಸ್ವಾಮಿ,
ಹಾಗಾಗಿ ಅವರ ಒಂದು ಸಹಕಾರದಿಂದ, ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿಯಿಂದ ಜನ ಇವತ್ತು ಎಲ್ಲ ಕಾಂಗ್ರೆಸ್ನ ಕೈ ಹಿಡಿಯೋಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಇವರು ಪುಟ್ಟರಾಜಣ್ಣ, ಇನ್ನ ರಾಜಶೇಖರ್ ಇವರೆಲ್ಲ ಸೇರ್ಸ್ಕೊಳ್ತಾರೆ. ಇವತ್ತು Nelamangala T A P C M ಎಸ್ಗೆ ಐದು ವರ್ಷದ ಅವಧಿಗೆ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ನೆಲಮಂಗಲ ಕಸ್ಬಾ ಹೋಬಳಿಯಿಂದ ನೆಲಮಂಗಲ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಎನ್ ಶ್ರೀನಿವಾಸರವರ ಒಂದು ಸಾರಥ್ಯದಲ್ಲಿ ಇವತ್ತು ಅವರ ಆಶೀರ್ವಾದದಿಂದ ನಾವು ಕಸ್ಬಾ ಹೋಬಳಿನಲ್ಲಿ ಮೂರಕ್ಕೆ ಮೂರು ಸ್ಥಾನವನ್ನು ಸಹ ನಾವು ಬಿ ವರ್ಗದಲ್ಲಿ ಅಂದರೆ ನೇರವಾಗಿ ರೈತರಿಂದ ನಾವು ಆಯ್ಕೆಯಾಗಿದ್ದೇವೆ. ಮತ್ತು ಎ ವರ್ಗದಲ್ಲಿ ಐದು ಜನ ಕಾಂಗ್ರೆಸ್ನ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಹಾಗೆ ಈ ಎಲ್ಲದಕ್ಕೂ ಶ್ರಮಿಸಿದಂಥ ಎಲ್ಲ ನೆಲಮಂಗಲ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತು ಶಾಸಕರಿಗೆ ಮತ್ತು ಎಲ್ಲ ಎನ್ ಡಿ ಎ ಅಧ್ಯಕ್ಷರಿಂದ ಹಿಡಿದು ಮತ್ತು ಹನುಮಂತೇಗೌಡರು, ಶೈಲೇಂದ್ರಣ್ಣ ಇವರೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ.
ಸರ್, ಸಾಟೆ ಅನ್ನುವಂಥದ್ದು ಸಂದೇಶಗಳನ್ನೇ ಸಾರ್ಕೊಂಡು ಬಂದಿದ್ರು, ಇವತ್ತು ಅದೆಲ್ಲೋ ಉಲ್ಟಾ ಆಯ್ತಾ ಅಂತ.
ಹೌದು, ಇವತ್ತು ನೆಲಮಂಗಲ ಕಸ್ಬಾ ಹೋಬಳಿನಲ್ಲಿ ಪ್ರತಿ ವರ್ಷ ಜೆ ಡಿ ಎಸ್ ಗೆಲಿತಾ ಇತ್ತು. ಸೊ ಈ ವರ್ಷ ನಾವು ಮೂರಕ್ಕೆ ಮೂರು ಸ್ಥಾನವನ್ನು ಸಹ ರೈತರಿಂದ ನೇರವಾಗಿ ನಾವು ಆಯ್ಕೆಯಾಗಿರೋದು, ಕಾಂಗ್ರೆಸ್ಸಿಂದ ನಾವೆಲ್ಲ ಮೂರು ಜನ ಆಯ್ಕೆಯಾಗಿದ್ದೀವಿ ಅಂತ ಹೇಳೋದಕ್ಕೆ ತುಂಬ ನನಗೆ ಖುಷಿ ಆಗ್ತಿದೆ.
ನಿಮ್ಮ ಹೆಸರು
ಅಲ್ಲ, ಈಗೇನಾಗಿದೆ ಸಹಕಾರ ಸಂಘದಲ್ಲಿ ಇವತ್ತೇನು ರೈತರು ಕಾಂಗ್ರೆಸ್ ಪರವಾಗಿದ್ದಾರೆ ಅನ್ನೋದನ್ನ ರೈತರು ಇಲ್ಲಿ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಮತ್ತು ನಾವೇನು ಸಹಕಾರ ಸಂಘದಲ್ಲಿ ಇಲ್ಲೇ ಇಲ್ಲ ಅಂತ ಹೇಳಿ ನಾವು ಯಾವುದು ಕಾಂಗ್ರೆಸ್ನವರು ಕಂಟೆಸ್ಟ್ ಮಾಡ್ತಾ ಇರಲಿಲ್ಲ. ಈ ಸಲ ನಾವು ಕಾಂಗ್ರೆಸ್ನವ್ರು ಕಂಟೆಸ್ಟ್ ಮಾಡಿದ್ಮೇಲೆ ಎಂಟು ಸೊಸೈಟಿ, ಹದಿನೆಂಟು ಹತ್ತೊಂಬತ್ತು ಸೊಸೈಟಿಲಿ ಎಂಟು ಸೊಸೈಟಿ ನಾವು ಮೆಜಾರಿಟಿಯಲ್ಲೇ ಗೆದ್ದಿದ್ದೀವಿ. ಇನ್ನು ಕೆಲವು ಹತ್ರದಲ್ಲಿ ಸೋತಿದ್ದೋ. ಈಗ ಎಂಟು ನಮ್ಮದು ಡೆಲಿಗೇಷನ್ ಇತ್ತು. ಎಂಟು ಡೆಲಿಗೇಷನ್ ಜೊತೆ ಇನ್ನು ಬೇರೆ ಓಟ್ಗಳನ್ನ ತಗೊಂಡು ನಾವು ಐದು ಜನ, ಆರು ಸೀಟಲ್ಲಿ ಐದು ಜನ ಗೆದ್ದಿದ್ದೀವಿ. ಬಿನಲ್ಲಿ ಮೂರಕ್ಕೆ ಮೂರನ್ನ ಗೆಲ್ಲೋದು ಗೆದ್ದಿದ್ದೀವಿ ಅಂದರೆ ಇದು ಜನಸಂದೇಶ ಕಾಂಗ್ರೆಸ್ ಪರವಾಗಿ ಮತ್ತು ನಮ್ಮ ಶಾಸಕರ ಪರವಾಗಿ ರೈತರಿದ್ದಾರೆ, ನಾವು ರೈತರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋ ಸಂದೇಶನ ಕೊಡುತ್ತೆ. ಹೀಗೆ ಟೀಕೆ ಮಾಡ್ತಿದ್ದವರು ಅದಕ್ಕೆ ಉತ್ತರನ ಈ ರಿಸಲ್ಟ್ ಪ್ರಕಾರ ಹುಡುಕೋಬೇಕು ಅಂತ ನಾನು ಹೇಳ್ಕೊತೀನಿ.
ಸರ್, ಯಾರ್ಯಾರು ಗೆದ್ದಿದ್ದಾರೆ?
ಈ ವರ್ಗದಲ್ಲಿ ನಮ್ಮ ಜನರಲ್ ಕ್ಯಾಟಗರಿಯಿಂದ ಹನುಮಂತರಾಜು ಅವ್ರು ಗೆದ್ದಿದ್ದಾರೆ. ಅದೇ ಎಸ್ ಟಿ ಪರಿಶಿಷ್ಟ ಪಂಗಡ ಇದ್ದರೆ ನರಸಿಂಹಮೂರ್ತಣ್ಣವರು ಮಾಜಿ ಮಾಜಿ ಅಧ್ಯಕ್ಷರಲ್ಲ, ಹಾಲಿ ಅಧ್ಯಕ್ಷರವರು, ಅವ್ರು ಗೆದ್ದಿದ್ದಾರೆ. ಮತ್ತು ನಮ್ಮ ರಂಗಸ್ವಾಮಿಯವರು ಪರಿಶಿಷ್ಟ ಜಾತಿಯಲ್ಲಿ ಎ ಇಂದ ಬಿ ಸಿ ಎಂ ಎ ಇಂದ ಗೆದ್ದಿದ್ದಾರೆ. ಅದೇ ರೀತಿ ಜನರಲ್ನಲ್ಲೂ ಕೂಡ ಈ ಬಿ ಎ ವರ್ಗದಿಂದ ಎ ವರ್ಗದಿಂದ ನಮ್ಮ ಸಿಂಡಿಕೇಟಿಂದ ಕೇಶವಮೂರ್ತಿಯವರು, ಹಾಗೆ ಪುಟ್ಟಗಂಗಯ್ಯವರು, ಆಮೇಲೆ ಶಶಿಧರರು, ಆನಂತರ ಇವರು ನಟರಾಜು ನಟರಾಜು ಕೇಶವಮೂರ್ತಿ ಮತ್ತು ಇನ್ನೊಬ್ರು ಅವರು ಗೆದ್ದಿದ್ದಾರೆ. ಐದು ಜನ ಗೆದ್ದಿದ್ದಾರೆ. ಅವರು ಇಬ್ಬರಲ್ಲಿ ಅವರು ಒಬ್ಬರು ಗೆಲ್ಲೋ ಅಂಥದ್ದು ಹೈಕೋರ್ಟ್ ಆದೇಶ ಬಂದ ಮೇಲೆ ಗೆಲ್ಲ ಅಂತ ಸಾಧ್ಯತೆ ಇದೆ.
ಸರ್, ಯಾಕೆ ಹೈಕೋರ್ಟ್ ಆದೇಶ ತಡೆ ಅಂತ?
ಹೈಕೋರ್ಟಲ್ಲಿ ಏನಾಗಿತ್ತು, Srinivaspur punch V S S ಎನ್ನಿಂದ delegation ಕೊಟ್ಟಿರಲಿಲ್ಲ ಅವ್ರಿಗೆ, ಅವ್ರು ಡಿಫಾಲ್ಟ್ ಆಗಿದೆ ಸೊಸೈಟಿ ಅಂತ. ಅದನ್ನು ಚಾಲೆಂಜ್ ಮಾಡಿ ಶ್ರೀನಿವಾಸಪುರ ಪಂಚಾಯತಿ ಹೈಕೋರ್ಟ್ಗೆ ಹೋಗಿ ಡೆಲಿಗೇಷನ್ನ ಪಡೆದುಕೊಂಡ್ರು ಲಾಸ್ಟ್ ಶುಕ್ರವಾರ. ಹಾಗಾಗಿ ಅವ್ರ ಓಟನ್ನು ಈಗ ತಗೊಳ್ಳಿ ಓಟ್ನ, ಆ ಓಟನ್ನು ಎಣಿಕೆ ಮಾಡಬೇಡಿ ಅಂತ ಹೈಕೋರ್ಟ್ ಆದೇಶ ಕೊಟ್ಟಿತ್ತು. ಹಾಗಾಗಿ ಆ ಓಟನ್ನು ಎಣಿಕೆ ಮಾಡಿದ ನಂತರ ಮಾತ್ರ ರಿಸಲ್ಟ್ ಘೋಷಣೆ ಮಾಡಬೇಕಾಗಿರೋ ಕಾರಣದಿಂದ ಆ ರಿಸಲ್ಟನ್ನು ಪೆಂಡಿಂಗ್ ಇಟ್ಟಿದ್ದಾರೆ.
ನಿಮ್ಮ ಹೆಸರು?
ಇದೇ ಮೊದಲ ಬಾರಿಗೆ ಕಾಂಗ್ರೆಸ್ ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸುವ ಮೂಲಕ ತಾಲೂಕು ಸಹಕಾರಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಹಿಡಿತವನ್ನ ಮತ್ತಷ್ಟು ಬಲಪಡಿಸಿ ಕಾರ್ಯಕರ್ತರಲ್ಲಿ ಹೊಸ ಉತ್ಸಾಹವನ್ನ ತಂದಿದೆ.